ಭ್ರಷ್ಟಾಚಾರದ ಸರ್ಕಾರಗಳೇ ಬಂದಿರತಕ್ಕಂಥ ಪರಿಸ್ಥಿತಿ ಇದೆ. ನಾನು ಆ ಪಕ್ಷ ಈ ಪಕ್ಷ ಅಂತ ಟೀಕೆ ಮಾಡೋದಿಲ್ಲ. ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರ್ಬೋದು, ಕಾಂಗ್ರೆಸ್ಸಿನ ಸರ್ಕಾರ ಇರ್ಬೋದು, ಸಮ್ಮಿಶ್ರ ಸರ್ಕಾರ ಇರ್ಬೋದು. ಸುಮ್ಮನೆ ಉದಾಹರಣೆ ಒಂದು ಎಂಟತ್ತು ಕೊಡ್ತೀನಿ, ಅದನ್ನ ಸುಮ್ಮನೆ ಮಾಧ್ಯಮದವ್ರು ಇದ್ರೆ ಅದು ತಗೊಳ್ಳಿ ಅಂತ. ಈ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ನಿಲ್ಲಿಸಬೇಕಾಗುತ್ತೆ? ಜಗದೀಶ್ ಅವರು ಹೇಳಿದಾಗೆ ಸಣ್ಣ ಮಟ್ಟದಲ್ಲ, ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಆಗ್ಬೇಕಾಗಿದೆ. ನಿಮ್ಮ ಮತದಾನದ ಮುಖೇನ ಉತ್ತರ ಕೊಡಬೇಕಾಗಿದೆ. ಈಗಿರ್ತಕ್ಕಂಥ ಪಕ್ಷ ನಿಮಗೆಲ್ರಿಗೂ ಗೊತ್ತಿದೆ, Aam Aadmi Party ಇನ್ನು ಬೆಳೀತಾ ಇರೋ ಕೂಸು ಇಲ್ಲಿ. ಆದರೆ ಇಡೀ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಜೆ ಸಿ ಬಿ ಅಂತ ಹೆಸರು ಕೇಳಿದ್ದೀರಾ, ಜನತಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಮತ್ತು ಆ ಭಾರತೀಯ ಜನತಾ ಪಾರ್ಟಿ. ಅದ್ರ ಒಂದೊಂದು ಸುಮ್ಮನೆ ಉದಾಹರಣೆಗಳು ಹೇಳ್ತಾರೆ. ಅವ್ರು ಎಷ್ಟು ಭ್ರಷ್ಟಾಚಾರ ಮಾಡಿದ್ರು ನಾವು ಯಾಕೆ ಪರ್ಯಾಯ ವ್ಯವಸ್ಥೆಯನ್ನು ನೋಡ್ಕೋತಾ ಇಲ್ಲ? ಈ ಭ್ರಷ್ಟಾಚಾರ ನಿರ್ಮೂಲನೆಗೆ ಪರ್ಯಾಯ ವ್ಯವಸ್ಥೆ, ಪರ್ಯಾಯ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಪರ್ಯಾಯ ಅಂದ್ರೆ ಬದಲಾವಣೆ ಮಾಡದೇ ಇದ್ರೆ ನೀವು ನಮ್ಮೂರಿನ ಹುಡುಗ ರೆಡ್ಡಿ ಅವ್ರು ಹೇಳಿದಾಗೆ ಒಳ್ಳೆ ಸ್ಕೂಲು, ಒಳ್ಳೆ ಆಸ್ಪತ್ರೆ ಡೆಲ್ಲಿಲಿ ಕಟ್ಟಿದ್ದೀವಿ. ತರಕಾರಿ ಮಾರೋರ್ ಮಕ್ಕಳು ಕೂಡ ಡಾಕ್ಟರ್ ಆಗ್ತಾರೆ, ಇನ್ನು ಗಾರೆ ಕೆಲಸದ ಮಕ್ಕಳು ಕೂಡ I A S ಆಗ್ತಾರೆ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾಕೆ ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇದು ಬೇಲಿ ಎದ್ದು ಹೊಲ ಮೇಯ್ದ್ರೆ ಕೇಳೋರು ಯಾರು ಅನ್ನೋ ಪರಿಸ್ಥಿತಿಯಲ್ಲಿ ರಾಷ್ಟ್ರ ಮತ್ತು ರಾಜ್ಯಗಳಾಗಿದ್ದಾವೆ. ಇವತ್ತೇ ನೋಡಿ, ಬೆಳಗ್ಗೆಯಿಂದ ನೀವು ನೋಡ್ಕೊಂಡು ಬನ್ನಿ, ಬಿಟ್ಕಾಯಿನ್ ಅಂತ ನೀವು ನೋಡಿದ್ರ ಅದು ಯಡಿಯೂರಪ್ಪನವ್ರ ಕಾಲದಲ್ಲಿ ಶುರುವಾಗಿತ್ತು. ಆಮೇಲೆ ಬೊಮ್ಮಾಯರ ಕಾಲದಲ್ಲಿ ಹಿಡಿದ್ರು, ಮುಚ್ಚಾಕ್ಬಿಟ್ರು, ಆ ಭ್ರಷ್ಟಾಚಾರ ಮುಗಿದೋಯ್ತು, ಆಗ್ಲಿಲ್ಲ. ಆಮೇಲೆ ನಿಮ್ ಕೋವಿಡ್ ಹಗರಣದಲ್ಲಿ ಆ ಹೆಣದ ಮೇಲೆ ಹಣವನ್ನ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಹೆಂಗೆ ಅಂತಂದ್ರೆ ಆ ಒಂದೊಂದು ಸಣ್ಣ ಸಣ್ಣ ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆಲ್ಲ ಸಾವಿರದ ಐನೂರು ರೂಪಾಯಿ ಬಿಲ್ ಹಾಕೊಂಡು ಅವತ್ತು ರೂಟಿ ಬಡ್ದು ಜನನ ಉಳಿಸ್ತೀವಿ, ಜನನ ಉಳಿಸ್ತೀವಿ ಅಂತ. ಪಿ ಎಸ್ ನಿಮಗೂ ಗೊತ್ತಿದೆ, ಎಂಟೂವರೆ ಕೋಟಿ ದುಡ್ಡು ಸಿಕ್ತು. ಅವ್ರು ಯಾರು ಮಗಿದ್ದಾರೆ, ಸುಖವಾಗೇ ಇದ್ದಾರೆ. ಸಾಯ್ತಾ ಇರೋರು ನಾವು ನೀವು ಜನಗಳಷ್ಟೇನೆ. ಅಂದ್ರೆ ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಪರ್ಕ್ಯುಲೇಟ್ ಆಗಿದೆ ಅನ್ನೋದನ್ನ. ಗಣಿ ಹಗರಣದಲ್ಲಿ ಸುಮಾರು ಜನ ಜಲ್ಲಿಗೆ ಹೋದ್ರು, ಗಾಲಿ ಜನಾರ್ದನ್ ರೆಡ್ಡಿ ಕುಟುಂಬದವರು, ಮನ್ನಿತರ ಅದು ಅಲ್ಲಿ ಸುತ್ತಮುತ್ತ ಇದ್ದಂಥವ್ರು ಇವತ್ತು ನಿಂತಿಲ್ಲ, ಬೇಲ್ ಮೇಲೆ ಆಚೆ ಇದ್ದಾರೆ. ಅಂದಾಗ ಸಾವಿರಾರು ಕೋಟಿ, ನೂರಾರು ಕೋಟಿ ನಮ್ಮ ಹಣ, ತೆರಿಗೆ ಹಣ ಅವರ ಜೋಬಿಗೆ ಸೇರಿ ಅವರು ಅನುಕೂಲವಾಗಿದ್ದುಕೊಂಡು ಲಂಚ ಕೊಟ್ಕೊಂಡು ಬದುಕ್ತಾನೆ ಇದ್ದಾರೆ. ಒದ್ದಾಡ್ತಾ ಇರ್ತಕ್ಕಂಥ ಜನ ನಾವಾಗಿದೆ. ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಶುಗರ್ ಫ್ಯಾಕ್ಟರಿಗಳು ಎಷ್ಟೋ ಕಡೆ ಲೂಟಿ ಮಾಡಿಬಿಟ್ಟಿದ್ದಾರೆ. ಸಕ್ಕರೆ ಬೆಲ್ಲ, ಇದು ಕಬ್ಬು ಬೆಳೆದವನಿಗೆ ಬೆಲೆ ಕೊಡೋದಿಲ್ಲ, ಸಕ್ಕರೆ ಮಾಲೀಕರಿಗೆ ಅನುಕೂಲ, ಸಕ್ಕರೆ ಕಾರ್ಖಾನೆಯವನಿಗೆ ಅನುಕೂಲ, ಲೂಟಿ ಮಾಡ್ತಿದ್ದಾರೆ. ಅದನ್ನು ಕೂಡ ನಾವು ನೋಡಿದ್ದೀವಿ ಇವತ್ತು ದಿವಸ. ನಿಮ್ಮ ತಿಪ್ ಇಲ್ಲಿನ ಎಲ್ಲಾ ಎಂ ಎಲ್ ಎಗಳು ಕೂಡ ಎಷ್ಟು ಜನ ಸ್ವಚ್ಛವಾಗಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗುಮಾನಿ ಬಂದಿರತಕ್ಕಂಥದ್ದಿದೆ. ಇದೆಲ್ಲ ಯಾಕೆ ಚಿತ್ರದುರ್ಗದಲ್ಲಿ ಇಷ್ಟೊಂದು ದೊಡ್ಡ ದುರಂತ ಅಂದ್ರೆ, ಗೆದ್ದಿರೋ ಎಂ ಎಲ್ ಎಗಳು ಲಂಚ ಕೊಟ್ಟು ತಗೊಳ್ಳದೆ ಕೊಡೋದನ್ನ ತಪ್ಪಿಸಿ ಅದ್ರ ಬಗ್ಗೆ ಗಮನ ಹರಿಸಿದ್ದಿದ್ರೆ, ಯಾವ ಪಕ್ಷದವ್ರನ್ನ ಆಗಿರ್ಲಿ, ಪಕ್ಷ ಭೇದ ಮರೆತು ಮಾಡಿದ್ದಿದ್ರೆ ಇಷ್ಟೊಂದು ದೊಡ್ಡ ಎಲ್ಲಾ ಇಲಾಖೆಗಳಲ್ಲೂ ಲಂಚ ಅನ್ನೋದನ್ನ ತಪ್ಪಿಸಬಹುದಾಗಿತ್ತು ಅನ್ನೋ ಮಾತಾಡೋದು. ಇತ್ತೀಚಿನ ದಿನದಲ್ಲಿ ಕಾಂಗ್ರೆಸ್ದಾಗ್ಲಿ ಮೂಡ ಇರ್ಬೋದು, ಮುಖ್ಯಮಂತ್ರಿಗಳ ಹೆಸರೇ ಓಡಾಡ್ತಾ ಇದೆ, ಅದರೊಳಗಡೆ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ ಇವತ್ತಿನ ದಿವಸ. ಆಮೇಲೆ ನಿಮಗೆ ವಾಲ್ಮೀಕಿ ಆಗಿದ್ರ ನಾಗೇಂದ್ರ ಅವರು ಜೈಲ್ಗೆ ಹೋಗಿದ್ರು, ಮತ್ತೆ ಆಚೆಗೆ ಬಂದಿದ್ದಾರೆ ಬೇಲ್ ಮೇಲೆ, ಅಲ್ಲೂ ಕೂಡ ದುಡ್ಡು ಕೊಟ್ಟೆ ಬಂದಿರತಕ್ಕಂಥದ್ದು. ಅಂದಾಗ ಎಲ್ಲಾ ಕಡೆ ದುಡ್ಡು ಕೊಡ್ತಕ್ಕಂಥ ಶ್ರೀಮಂತರಿಗೆ ಅನುಕೂಲ ಇದೆಯೇ ಹೊರತು ಸಾಮಾನ್ಯ ಜನರಿಗೆ ಇಲ್ಲ ಅನ್ನೋ ದೃಷ್ಟಿಯಿಂದ ಸಾಂಕೇತಿಕವಾಗಿ ಚಿತ್ರದುರ್ಗದಲ್ಲಿ ಶುರುವಾಗಿದ್ರು ಕೂಡ ರಾಜ್ಯಾದ್ಯಂತ ಇದು ವ್ಯಾಪಕವಾಗಿ ಆಗಬೇಕಾಗಿದೆ. ನಮಗೆ ನಮ್ಮ ಆಮ್ ಆದ್ಮಿ ಪಾರ್ಟಿನ ಅಧಿಕಾರಕ್ಕೆ ತನ್ನಿ ಅಂತ ನಾವು ಹೇಳೋದಿಲ್ಲ. ಯಾರ ರೈತರ ಪಾರ್ಟಿನಾದ್ರೂ ತನ್ನಿ, ಹೋರಾಟಗಾರರಾದ್ರೂ ತನ್ನಿ, ಬಡವರ ಪಕ್ಷ ತನ್ನಿ, ನಮ್ಮ ನಿಮ್ಮ ಪಕ್ಷಗಳನ್ನ ತನ್ನಿ, ಈ ಮೂರು ಪಕ್ಷ ಸಾಕಾಗಿದೆ. ಅದನ್ನ ಹೇಳಬೇಕಾಗಿದೆ. ಅದನ್ನ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಎಲ್ಲಾ ಪಕ್ಷಗಳಿಗೂ, ನಮ್ಮ ಪಕ್ಷದ ಎಲ್ಲರಿಗೂ ಕೂಡ ಈ ಆಂದೋಲನವನ್ನು ಶುರು ಮಾಡಿ ಇವತ್ತಲ್ಲ ನಾಳೆ ಅದಕ್ಕೆ ಉತ್ತರ ಸಿಗುತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳ್ತೀನಿ. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಅದಾನಿಯವರ ಹೆಸರಿನಲ್ಲಿ ಸಾವಿರಾರು ಕೋಟಿ ಅಮೆರಿಕದಲ್ಲಿ ವ್ಯಾಪಾರ ಮಾಡಿ ಅಲ್ಲಿಂದ ಇಲ್ಲಿ ಸಾವಿರಾರು ಕೋಟಿ ದುಡ್ಡು ಕೊಟ್ಟು ಅವ್ರ ಜೀವನ ನಡೆಸ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲಾ ದೇಶಗಳಲ್ಲೂ ಶುರುವಾಗೋಗಿದೆ. ಅವರವೆಲ್ಲ ವ್ಯವಹಾರಗಳನ್ನು ಬಂಧಿಸಬೇಕು ಅಂತಕ್ಕಂಥದ್ದು.